ನಮಸ್ತೆ ನನ್ನ ಹೆಸರು ರೇಖಾ ರಮೇಶ್ ಮೂಲತಃ ಹಾಸನದ ಹುಡುಗಿ ಕನ್ನಡದಲ್ಲಿ ಇದನ್ನ ಏಳನೇ ಸಿನಿಮಾ ಆಗಿರತ್ತೆ ಇವತ್ತು ಟೈಟಲ್ ಮತ್ತು ಪೋಸ್ಟರ್ ಲಾಂಚ್ ಇಟ್ಕೊಂಡಿದ್ದೀವಿ ಸಿನ್ಮಾ ಹೆಸರು ಕೇರ್ ಆಫ್ ಕಾಳಿದಾಸ ಸಿನ್ಮಾ ಹೆಸರು ಕೇಳೋದಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ ಹಾಗೆ ಸ್ಟೋರಿ ಕೂಡ ತುಂಬ ಚೆನ್ನಾಗಿರತ್ತೆ ಸದ್ಯದಲ್ಲೇ ಶೂಟಿಂಗ್ ಕೂಡ ಸ್ಟಾರ್ಟ್ ಆಗುತ್ತೆ ಮೊದಲಿಗೆ ನನಗೆ ಆಪರ್ಚುನಿಟಿ ಕೊಟ್ಟಂಥ ನಮ್ಮ ಡೈರೆಕ್ಟರ ಸರ್ ಅವ್ರಿಗೆ ಥ್ಯಾಂಕ್ಫುಲ್ ಆಗಿರೋಕ್ಕೆ ಇಷ್ಟಪಡ್ತೀನಿ ಸಿನ್ಮಾ ಸ್ಟೋರಿ ಅಂತೂ ತುಂಬ ಚೆನ್ನಾಗಿದೆ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಅಂತ ಒಂದು ಸಿನಿಮಾ ಆಗಿರತ್ತೆ ಶೂಟ್ ಸ್ಟಾರ್ಟ್ ಆದ ನಂತರ ಅದಾದ್ಮೇಲೆ ಟೀಸರ್ ರಿಲೀಸ್ ಅಥವಾ ಆಡಿಯೋ ಲಾಂಚ್ ಅದಕ್ಕೆ ಅದೆಲ್ಲ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಒನ್ ಲೈನ್ ಸ್ಟೋರಿನ ಹೇಳೋಕ್ಕೆ ಇಷ್ಟಪಡ್ತೀನಿ ಇವಾಗ ಸದ್ಯಕ್ಕೆ ಬೇಡ ಅಂತ ಯಾಕಂತಂದ್ರೆ ಇವಾಗಲೇ ಎಲ್ಲ ಹೇಳಿಬಿಟ್ರೆ ನೆಕ್ಸ್ಟ್ ಆಡಿಯನ್ಸಿಗೆ ಕ್ಯೂರಿಯಾಸಿಟಿ ಇರಲ್ಲ ನಮ್ಮ ಸಿನ್ಮಾಗೆ ಪ್ರೋತ್ಸಾಹಿಸಿ ಒಪ್ಕೊಳ್ಳೋದಕ್ಕೆ ಕಾರಣ ಒಂದು ಸಿನ್ಮಾ ಅಂತ ಬಂದವಾಗ ನಾನು ಫಸ್ಟ್ ನೋಡೋದು ಸಿನ್ಮಾ ಸ್ಟೋರಿ ನೋಡ್ತೀನಿ ಅದಾದ್ಮೇಲೆ ಅದರಲ್ಲಿ ಬರೋ ಅಂತ ಒಂದು ಡ್ರೆಸ್ಸಿಂಗ್ ಸೆನ್ಸ್ ನಾನು ನೋಡ್ತೀನಿ ಇಲ್ಲಿ ಇದು ಒಂದು ಲವ್ ಸ್ಟೋರಿ ಸಿನಿಮಾ ಆಗಿರೋದ್ರಿಂದ ಇಷ್ಟ ಆಯಿತು ಸಿನ್ಮಾ ಸ್ಟೋರಿ ತುಂಬಾ ಇಷ್ಟ ಆಯಿತು ಹಳ್ಳಿ ಮತ್ತು ಸಿಟಿ ಎರಡೂ ಕಂಬೈನ್ ಆಗಿ ಬರೋ ಒಂದು ಸ್ಟೋರಿ ಆಗಿರುತ್ತೆ ಇದರಲ್ಲಿರೋ ಡ್ರೆಸ್ಸಿಂಗ್ ಮೀನ್ಸ್ ಕಾಸ್ಟ್ಯೂಮ್ಸ್ ಇರ್ಬೋದು ಸೊ ಫಸ್ಟ್ ಪ್ರಿಯಾರಿಟಿ ಅವಾಗ್ಲೂ ನಾನು ಕಾಸ್ಟ್ಯೂಮ್ ಮತ್ತೆ ಸ್ಟೋರಿ ಕೊಡ್ತೀನಿ ಅದನ್ನು ನನಗೆ ಸಿನಿಮಾ ಸ್ಟೋರಿ ಕೇಳಿದವಾಗ ಓಕೆ ಮಾಡ್ಬೋದು ನಾನು ಅಂತ ಅನಿಸ್ತು ಸೊ ಹಂಗಾಗಿ ಸರ್ ಅದು ಇವಾಗ ರಿವೀಲ್ ಆಗದ್ ಬೇಡ ಅನ್ಕೋತೀನಿ ಸರ್ ಯಾಕಂತಂದ್ರೆ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಆಡಿಯನ್ಸ್ಗೆ ಕ್ಯೂರಿಯಾಸಿಟಿ ಇರಬೇಕು ಎಲ್ಲ ಇವಾಗಲೇ ಹೇಳ್ತು ಅಂತ ಅಂದ್ರೆ ಯಾವ್ದು ನನಗೂ ಇವಾಗ ಒಂದು ಲೈನ್ ಹೇಳ್ತೀನಿ ನೆಕ್ಸ್ಟ್ ಪ್ರೆಸ್ ಮೀಟರ್ ಇನ್ನೊಂದು ಲೈನ್ ಹೇಳ್ತೀನಿ ನೆಕ್ಸ್ಟ್ ಇನ್ನೊಂದು ಪ್ರೆಸ್ ಮೀಟರ್ ಸಿನಿಮಾ ಬರುವಷ್ಟಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಹೇಳ್ತಾ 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 ಆಲ್ಮೋಸ್ಟ್ ಆಡಿಯನ್ಸ್ ಹಿಂಗೆ ಅಂದ್ರೆ ಒಂದೆರಡು ಲೈನ್ ಹೇಳಿಬಿಟ್ರೆ ಅವರೇ ಸ್ಟೋರಿ ಕ್ರಿಯೇಟ್ ಮಾಡ್ಕೋಬಿಟ್ಟಿರ್ತಾರೆ ಓ ಹಿಂಗೆ ಹಿಂಗೆ ಅಂತ ಸೊ ಹಾಗಾಗಿ ಬೇಡ ಸರ್ ಹೇಳಿ ನನ್ನ ಕತೆ ತುಂಬ ಚೆನ್ನಾಗಿದೆ ಇದೊಂದು ಲವ್ ಸ್ಟೋರಿ ಸಿನ್ಮಾ ಆಗಿದೆ ಲವ್ ಸ್ಟೋರಿ ಸಿನ್ಮಾ ಅಂತ ಅಂದರೆ ಲವ್ ಸ್ಟೋರಿ ಅಂತ ತಕ್ಷಣ ಆಡಿಯನ್ಸ್ ಹೆಂಗೆ ತಿಂಕ್ ಮಾಡ್ತಾರೆ ಅಂತ ಅಂದರೆ ತುಂಬ ಬೋಲ್ಡ್ ಆಗಿರುತ್ತೆ ಅಥವಾ ಬೇರೆ ಥರನೇ ಯೋಚನೆ ಮಾಡ್ತಾರೆ ಬಟ್ ಇದು ಲವ್ ಸ್ಟೋರಿ ಆದ್ರೂ ಕೂಡ ತುಂಬ ಸೊಗ್ಸಾಗಿದೆ ಕತೆ ಎಲ್ಲೂ ಏನು ತುಂಬ ಬೋಲ್ಡ್ ಇರ್ಬೋದು ಅಥವಾ ಬೇರೆ ಥರ ಇದಿರ್ಬೋದು ಅದೆಲ್ಲೂ ಇಲ್ಲ ಸಿನ್ಮಾದಲ್ಲಿ ಇದೊಂಥರ ಹೆಂಗೆ ಅಂತ ಅಂದರೆ ಒಂದು ಕನ್ನಡದ ಹುಡುಗಿ ಇಷ್ಟಪಟ್ಟರೆ ಲವ್ ಮಾಡಿದ್ರೆ ಹೇಗಿರುತ್ತೋ ಆ ಥರ ಸಿನಿಮಾ ಸ್ಟೋರಿ ಇದೆ ಸರ್ ಹಾಗಾಗಿ ಇಷ್ಟ ಇಲ್ಲ ಸರ್ ಬಜಾರಿ ಹುಡ್ಗಿ ಅಂತ ಇಲ್ಲ ಸರ್ ಒಂದು ನಾರ್ಮಲ್ ಒಂದು ಹುಡ್ಗಿ ಹಳ್ಳಿ ಹುಡ್ಗಿ ಮತ್ತೆ ಸಿಟಿ ಹುಡ್ಗಿ ಇವಾಗ ಹಳ್ಳಿ ಲೈಫ್ ಇಂದ ಬಂದರೆ ಬಂದ್ರೆ ಹುಡ್ಗಿ ಹೆಂಗೆ ಇರ್ತಾಳೋ ಹೇಳ್ತಾರೆ ಸಿಂಪಲ್ ಆಗಿ ಹೆಂಗಿರ್ತಾರೋ ಆ ತರ ಸರ್ ಸಿಂಪಲ್ ಒಂದು ಸ್ಕೂಲ್ ಟೀಚರ್ ಇರ್ಬೋದು ಅಥವಾ ಒಂದು ಆಫೀಸ್ ವರ್ಕ್ ಹುಡ್ಗಿ ವುಮನ್ ಇರ್ಬೋದು ಸೊ ಆ ತರ ಇರತ್ತೆ ಗೊತ್ತಿಲ್ಲ ಆಡಿಯನ್ಸ್ ಕೈಲಿರತ್ತೆ ನಿಮ್ಮ ಕೈಲಿರತ್ತೆ

ಇಲ್ಲ ಇವಾಗ ಆಲ್ರೆಡಿ ಮಾಡಿರೋ ಅಂಥದ್ದು ಹೆಂಗಿದೆ ಅಂತ ಅಂದರೆ ನನ್ನ ಕಂಪ್ಲೀಟ್ ನೆಗೆಟಿವ್ ಕ್ಯಾರೆಕ್ಟರ್ ಇದೆ ಇವಾಗ ನಾನು ಮಾಡಿರೋ ಅಷ್ಟೇ ಸಿನಿಮಾದಲ್ಲಿ ನಾನು ರಿಯಲ್ ಲೈಫಲ್ಲಿ ಹೆಂಗಿದೀನೋ ಇದೀನೋ ಸಾಫ್ಟಾಗಿ ಸೊ ಅದರ ಆಪೋಸಿಟ್ ಕ್ಯಾರೆಕ್ಟರ್ ಇದೆ ಲೈಕ್ ಬಜಾರಿ ಕ್ಯಾರೆಕ್ಟರ್ ಇರ್ಬೋದು ಅಥವಾ ಒಂದು ಅತ್ತೆಗೆ ಸೊಸೆಯಾಗಿ ಎಷ್ಟು ಕೆಟ್ಟ ರೀತಿಲಿ ನಡೆಸ್ಕೋತಾರೋ ಆ ಥರ ಕ್ಯಾರೆಕ್ಟರ್ ಎಲ್ಲ ಆಲ್ಮೋಸ್ಟ್ ಮಾಡಿರೋದು ಬಟ್ ಇದರಲ್ಲಿ ನಾನು ಹೆಂಗಿದೀನೋ ಹಾಗೆ ತೋರಿಸೋದಕ್ಕೆ ಇದೊಂದು ಸಿನ್ಮಾ ಇದೆ ಇವಾಗ ನಾನು ರಿಯಲ್ ಅಲ್ಲಿ ಹೆಂಗಿರ್ತೀನೋ ಅದೇ ಥರ ಈ ಸಿನಿಮಾ ಒಳ್ಳೆಯವರು ಯಾರು ಒಳ್ಳೆಯವರಲ್ಲ ಯಾರು ಕೆಟ್ಟವರಲ್ಲ ಎಲ್ಲರೂ ಚೇಂಜ್ ಆಗ್ತಾರೆ ಬಟ್ ಎಲ್ಲ ನಾನಂತೂ ಬಜಾರಿಯಲ್ಲ ನಾನಂತೂ ಅಲ್ಲ ಇಷ್ಟು ಮಾಡಿರೋ ಸಿನಿಮಾದಲ್ಲಿ ಬಜಾರಿಯಾಗಿ ತೋರಿಸ್ಕೊಂಡಿದ್ದೀನಿ ಅಟ್ ಲೀಸ್ಟ್ ನನ್ನ ನಾನಾಗ್ ತೋರಿಸ್ಕೊತಾ ಇದ್ದೀನಿ ಅಷ್ಟೇ ಇರ್ಲಿ ನನ್ನ ಹೆಸರು ಹರೀಶ್ ಸರ್ ಅಂತ ಇದು ನನ್ನ ಬ್ಯಾನರ್ ಎರಡನೇ ಮೂವಿ ಪ್ರೊಡಕ್ಷನ್ ನಂಬರ್ ಕೂಡ ಲಾಂಚ್ ಮಾಡ್ತಾ ಇದ್ದೀವಿ ಬ್ಯಾನರಲ್ಲಿ ನಮ್ಮ ಪೋಸ್ಟರ್ ಕೂಡ ಫಸ್ಟ್ ಲುಕ್ ರಿಲೀಸ್ ಮಾಡ್ತಾ ಇದ್ವಿ ಇವತ್ತು ಸಿನಿಮಾ ನಾನು ಪ್ರೊಡ್ಯೂಸರ್ ಆಗಿ ಈ ಮೊದಲನೇ ಸಿನಿಮಾಕ್ಕೆ ನಾನು ಈಗ ಲಾಂಚ್ ಇರೋದು ಸೊ ಆಲ್ರೆಡಿ ಹೀರೋ ಆಗಿ ಒಂದು ಸಿನಿಮಾ ಮಾಡಿದ್ದೀನಿ ಯಾವಾಗಲ್ಲ ಅಂತ ರಿಲೀಸ್ ಕೂಡ ಮಾಡಿದೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಜೂನಲ್ಲಿ ಈಗ ಈ ಸಿನಿಮಾನ ಇದೇ ವರ್ಷ ರಿಲೀಸ್ ಮಾಡೋ ಪ್ಲ್ಯಾನ್ ಇಟ್ಕೊಂಡಿದ್ದೀನಿ ಸಿನಿಮಾ ಟೈಟಲ್ ಬಂದ್ಬಿಟ್ಟು ಕೇರ್ ಆಫ್ ಕಾಳಿದಾಸ್ ಅಂತ ನೋಡೋಣ ಮತ್ತೆ ಏನಾದರೂ ಕೇಳೋದಿದ್ರೆ ಇದೊಂದು ಪಕ್ಕಾ ಲವ್ ಸ್ಟೋರಿ ಇದರಲ್ಲಿ ಫುಲ್ ಫ್ಯಾಮಿಲಿ ಎಂಟರ್ಟೈನಿಂಗ್ ಲವ್ ಸ್ಟೋರಿ ಯಾರು ಡಿಸ್ಟರ್ಬ್ ಆಗಬಾರ್ದು ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡಬೇಕು ಒಂದು ಲವ್ ಅಂದರೆ ಈಗೂ ಇರುತ್ತೆ ಅಂತ ಎಲ್ಲರಿಗೂ ಅರಿವಾಗಬೇಕು ಇದರಲ್ಲಿ ಟ್ರಯಾಂಗಲ್ ಅಲ್ಲ ಎಲ್ಲ ಸಿಂಗ್ಲರ್ ಕಾಮಿಡಿ ಕಾಮಿಡಿ ಇರುತ್ತೆ ಫೈಟ್ ಇರುತ್ತೆ ಮೂರು ಸಾಂಗ್ ಇರುತ್ತೆ ಮೂರು ಫೈಟ್ ಇರುತ್ತೆ ಪಕ್ಕ ಕಮರ್ಷಿಯಲ್ ಲವ್ ಸ್ಟೋರಿ ಹರ್ಷ ಕಾಗೋಡ್ ಅಂತೇಳಿ ಅವರು ಸುಮಾರು ಒಂದು ಹದಿನಾರು ವರ್ಷದಿಂದ ಫಿಲ್ಮ್ ಇಂಡಸ್ಟ್ರಿಲೇ ಇರೋದು ಅವರು ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಇನ್ನು ಗಿರೀಶ್ ಶಿರಗನಹಳ್ಳಿ ಅಂತೇಳಿ ಕ್ಯಾಮ್ರಾಮ್ಯಾನು ಅವ್ರೂ ಒಂದು ಹದಿನಾರು ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಲಿ ಇರೋದು ನಾನು ಆಲ್ಮೋಸ್ಟ್ ಸಿನಿಮಾ ಇಂಡಸ್ಟ್ರಿಗೆ ಬಂದುಬಿಟ್ಟು ಒಂದು ಪಲ್ ಇಯರ್ ಆಯಿತು ಫೈಟು ಇನ್ನೂ ಫಿಕ್ಸ್ ಆಗಿಲ್ಲ ಮಾಡಿಸ್ತೀವಿ ಕಮರ್ಷಿಯಲ್ಲಾಗೆ ಬರುತ್ತೆ ಅಲ್ಲ ಆರ್ಟಿಸ್ಟ್ ಇದ್ರಲ್ಲಿ ಮೈನ್ ಲೀಡ್ ಬಂದುಬಿಟ್ಟು ನಾನು ಮತ್ತು ಮೇಡಮ್ ಅವರು ಮಾಡ್ತಾ ಇದ್ದೀವಿ ಸೊ ಇನ್ನು ಮಿಕ್ಕಿದ್ದು ಆಲ್ಮೋಸ್ಟ್ ಆಲ್ ನಿಮಗೆ ನೋಟೆಡ್ ಫೌಸ್ ಕಾಮಿಡಿ ಅಂತ ನಾವು ಆಲ್ರೆಡಿ ಒಂದಿಷ್ಟು ಪ್ಲ್ಯಾನ್ ಮಾಡಿದ್ದೀನಿ ಯಾಕೆಂದರೆ ಅನೌನ್ಸ್ ಮಾಡಿದಲ್ಲೇ ಅವ್ರನ್ನ ಹೆಸರು ಹೇಳೋದು ತಪ್ಪಾಗುತ್ತೆ ಸಿನಿಮಾ ಮಾರ್ಚಿಂದ ಶೂಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಡಿಸೆಂಬರ್ ಒಳಗಡೆ ರಿಲೀಸ್ ಪ್ಲ್ಯಾನ್ ಇದೆ ಸೊ ಒಳಗಡೆ ನಿಮಗೆ ಅಪ್ಡೇಟ್ಸ್ ಕೊಡ್ತೀನಿ ಎಲ್ಲ ಅಪ್ಡೇಟ್ಸ್ ಕೊಡ್ತೀನಿ ಈ ಕತೆನಲ್ಲಿ ಆ್ಯಕ್ಚುಲಿ ಅದು ಕ್ಯಾರೆಕ್ಟರ್ ಹಂಗಿರುತ್ತೆ ಕಾಳಿದಾಸ ಅಂತ ನಾನು ಸುಮ್ಮ ಸುಮ್ಮನೆ ಯಾವುದು ಈಗ ಯಾವ ಇವೆಲ್ಲ ಸುಮ್ಮನೆ ಟೈಟಲ್ ಇಡಲಿಲ್ಲ ಅದನ್ನು ಕತೆ ಪೂರಕವಾಗಿತ್ತು ನಾನು ಯಾವಾಗ ಕಥೆಗೆ ಪೂರಕವಾಗಿ ಟೈಟಲ್ ಇಡೋದು ಸೊ ಇದರಲ್ಲಿ ಕಾಳಿದಾಸ ಯಾಕೆ ಅಂತ ಸಿನಿಮಾ ನೋಡಿದವರಿಗೆ ಖಂಡಿತ ಆಗ್ತದೆ ಪ್ರೇಮ ಪ್ರಧಾನ ಆಗಿರುತ್ತೆ ಇದು ಆ್ಯಕ್ಚುಲಿ ನಾನು ಟು ತ್ರೀ ಇಯರ್ಸ್ ಬ್ಯಾಕ್ ಸ್ಟೋರಿ ಮಾಡಿಟ್ಟಿದ್ದೆ ಬಡ್ಜೆಟ್ ಪ್ರಾಬ್ಲಮ್ ಪ್ರೊಡ್ಯೂಸರ್ ಪ್ರಾಬ್ಲಮ್ ಇದ್ದಾಗಿ ಹಾಗೆ ತಳ್ಕೊಂಡು ಬಂದಿತ್ತು ಈಗ ಇದಕ್ಕೆ ಧೈರ್ಯ ಮಾಡಿಬಿಟ್ಟು ಆಲ್ರೆಡಿ ಒಂದು ಸಿನಿಮಾ ಮಾಡಿ ರಿಲೀಸ್ ಮಾಡಿರೋ ಅನುಭವ ಇರೋದ್ರಿಂದ ಧೈರ್ಯ ಮಾಡಿದ್ದೀನಿ ಸೊ ಅದೇ ರೀತಿ ಹಂಡ್ರೆಡ್ ಪರ್ಸೆಂಟ್ ಡಿಸೆಂಬರ್ ಒಳಗಡೆ ರಿಲೀಸ್ ಮಾಡಿಸ್ತೀನಿ ಮಾಡ್ಬೋದು ಈಸಿಯಾಗಿ ಮಾಡ್ಬೋದು ಯಾಕೆಂದರೆ ನಮ್ಗೆ ಗೊತ್ತಿರುತ್ತೆ ಅದ್ರ ಕಥೆಯದು ಆಳ ಆಗಿರ್ಬೋದು ಆ ಕ್ಯಾರೆಕ್ಟ್ರದ್ದು ಡೆಪ್ ಆಗಿರ್ಬೋದು ಅದು ನಮಗೆ ಗೊತ್ತಿರುತ್ತೆ ಹಾಗಾಗಿ ಅದನ್ನು ನಾನು ಮಾಡಿದ್ರೆ ಖಂಡಿತ ಅದು ಮುಂದಕ್ಕೆ ಬರುತ್ತೆ ಸೊ ನಾನು ಈಗ ನಾನು ಬಂದ್ಬಿಟ್ಟು ಹೊಸಬ ಪ್ರೊಡ್ಯೂಸರು ನಾವು ಬೇರೆ ಎಲ್ಲರನ್ನು ಹಾಕ್ಕೊಂಡು ಬೇರೆಯವ್ರನ್ನ ಸಾಕ್ತೀವಿ ಅಂತಂದರೆ ಕಷ್ಟ ಆಗುತ್ತೆ ನಮ್ಗೇನು ಗೊತ್ತಿದೆ ನಮ್ಮ ಚೌಕಟ್ಟಲ್ಲಿ ನಾವೇನು ಮಾಡ್ಬೋದು ಅದನ್ನು ಮಾಡಿದ್ರೆ ಖಂಡಿತ ಸಕ್ಸಸ್ ಆಗ್ತೀನಿ ಅನ್ನೋ ಧೈರ್ಯ ನಮಗೆ ಸಿನಿಮಾಗೆ ಬರೋಕ್ಕಿಂತ ಮುಂಚೆ ನಾನು ಆ್ಯಕ್ಚುಲಿ ಬಿ ಎಸ್ ಸಿ ಇನ್ ಡಿಗ್ರಿ ಸೊ ನನಗೆ ಎಜುಕೇಷನ್ ಇದೆ ಬೇರೆ ಎಲ್ಲಾದರೂ ಜಾಬ್ ಆಗೇ ಆಗುತ್ತೆ ಜಾಬ್ ಮಾಡಿಕೊಂಡೆ ಈಗಲೂ ಅಟ್ ಪ್ರೆಸೆಂಟ್ ನಾನು ಜಾಬ್ ಮಾಡ್ಕೊಂಡೇ ಇರೋದು ಒಂದು ಕಂಪ್ನಿನಲ್ಲಿ ಆಗಿ ಜಾಬ್ ಮಾಡ್ಕೊಂಡೇ ಇರೋದು ಸೊ ಸಿನಿಮಾ ನನ್ನ ಕನಸು ನನ್ನ ಎಸ್ ಎಸ್ ಎಲ್ಸಿಯಿಂದಲೂ ಸಿನಿಮಾ ನನ್ನ ಕನಸು ಇವತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಆವತ್ತಿಂದ ಕೆಲಸ ಮಾಡ್ಕೊಂಡೇ ಬಂದಿದ್ದೀನಿ ಒಂದು ಜೂನಿಯರ್ ಆಗಿ ಡೈಲಾಗ್ ಆರ್ಟಿಸ್ಟ್ ಆಗಿ ಸೆಟ್ ವರ್ಕ್ ಲೈಟ್ ಬಾಯ್ ಎಲ್ಲ ವರ್ಕು ಮಾಡ್ಕೊಂಡಿದ್ದೀನಿ ಅಸಿಸ್ಟೆಂಟ್ ಡೈರೆಕ್ಟ್ರು ಡೈರೆಕ್ಟ್ರು ಸ್ಕ್ರಿಪ್ಟ್ ರೈಟ್ರು ಎಲ್ಲ ಸಿನಿಮಾ ರಂಗದಲ್ಲಿ ಒಂದು ಏಳೆಂಟು ವರ್ಷ ನಾನು ಎಲ್ಲರ ಎಲ್ಲ ಫೀಲ್ಡಲ್ಲಿ ಕೆಲಸ ಮಾಡಿದ್ದೀನಿ ಸೊ ಅದಾದಮೇಲೆ ಈಗ ಯಾವ ಯಾವ ಎಲ್ಲ ಡೈರೆಕ್ಟ್ರಾಗಿದ್ದು ಸೊ ಒಂದು ಸಿನಿಮಾ ಮಾಡಿ ಅನುಭವ ಆಗಿರೋದ್ರಿಂದ ಈಗ ಸ್ವಲ್ಪ ಕೂಲ್ ಕೂಲಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ಬೋದು ಅಂತ ಆರಾಮಸೆ ಮಾಡ್ಕೊಂಡು ಹೋಗ್ತಾಯಿದ್ದೆ ಸೊ ನಂದು ವರ್ಷಕ್ಕೊಂದು ಸಿನಿಮಾ ಕೊಡಬೇಕಂತ ಪ್ಲ್ಯಾನ್ ಇತ್ತು ಬಟ್ ಪ್ರೊಡ್ಯೂಸರ್ ಆಗಿ ತುಂಬ ಕಷ್ಟ ಇದೆ ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಎರಡನೇ ವರ್ಷ ಟೈಮ್ ತಗೊಂಡಿದೆ ಪರವಾಗಿಲ್ಲ ಒಂದು ವರ್ಷ ಬಿಟ್ಟು ಎರಡು ವರ್ಷ ಕುಂದು ನನಗೆ ಸ್ವಲ್ಪ ಸಮಾಧಾನ ಇದೆ ಒಂದು ಏನಾಗಿದೆ ಈಗ ಪೈರಸಿಯಿಂದ ಬೇರೆ ಬೇರೆ ಆ್ಯಪ್ಗಳಿಂದ ಆಲ್ರೆಡಿ ಸಿನಿಮಾ ರಂಗ ತುಂಬ ಹದಗೆಟ್ ಹೋಗಿದೆ ಅದೆಲ್ಲರಿಗೂ ಗೊತ್ತಿರೋ ವಿಚಾರ ಇದು ನಮ್ಮ ಕೈಲಿಲ್ಲ ಈಗ ಆಲ್ರೆಡಿ ಏನು ದೊಡ್ಡವರು ಇದ್ದಾರೆ ಆದರೆ ಅವರು ಇದ್ರ ಬಗ್ಗೆ ತೀರ್ಮಾನ ತಗೋಬೇಕು ಯಾಕೆಂದ್ರೆ ಲಕ್ಷ ಅಲ್ಲ ಕೋಟಿ ಕೋಟಿ ನಷ್ಟ ಆಗ್ತದೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಬರೀ ದುಡ್ಡು ಹಾಕಿದ್ರೆ ಸಿನಿಮಾ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ ನನ್ನ ಪ್ರಕಾರ ದುಡ್ಡು ಹಾಕೋದು ಸಿನಿಮಾ ಅಲ್ಲ ಜನಕ್ಕೆ ಇಷ್ಟ ಆಗ್ಬೇಕು ಅದು ಸಿನ್ಮಾ ದೊಡ್ಡ ಸಿನಿಮಾ ನೀವು ದೊಡ್ಡದಾಗ ದುಡ್ಡು ಹಾಕೊಂಡ್ರೆ ದೊಡ್ಡ ಸಿನ್ಮಾ ಅಲ್ಲ ಅದನ್ನು ಬಾಲಿವುಡ್ ಅವರು ಹಾಲಿವುಡ್ ಅವ್ರು ಮಾಡ್ತಾ ಇದ್ದಾರೆ ಮೊಬೈಲ್ ಕೈಯಲ್ಲೇ ಇದೆ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಕೂತ್ಕೊಂಡು ಸಿನಿಮಾ ನೋಡ್ಬೋದು ನಮ್ಮ ಜಾಗದಲ್ಲಿ ನಮ್ಮ ಅಕ್ಕಪಕ್ಕದವ್ರು ಇಷ್ಟಪಡೋದಕ್ಕೆ ನಮ್ಮ ಮಣ್ಣಿನ ಕತೆ ಆಗಬೇಕಲ್ವಾ ಸೊ ಆ ಥರದ ಕತೆ ಮಾಡಿ ಗೆದ್ರೆ ಅದು ಸಿನಿಮಾ ಆಗುತ್ತೆ ಅದು ಬಿಟ್ಟು ನೀವು ದುಡ್ಡು ಹಾಕೋದ್ರಿಂದ ಸಿನಿಮಾ ಆಗುತ್ತೆ ಅಂದರೆ ಸುಳ್ಳು ಈಗ ಅಷ್ಟಕ್ಕೂ ದುಡ್ಡು ಹಾಕಿ ಈಗೆಲ್ಲ ಪೈರಸಿಂದಾಗಿ ಇವತ್ತು ಸಿನಿಮಾ ರಿಲೀಸ್ ಮಾಡ್ತೀರ ನಾಳೆ ಆಲ್ರೆಡಿ ಒ ಟಿ ಟಿ ಎಲ್ಲ ಇರುತ್ತೆ ಇನ್ನು ಯಾರು ಥಿಯೇಟ್ರಿಗೆ ಹೋಗ್ತಾರೆ ಇಷ್ಟೆಲ್ಲ ಗೊತ್ತಿದ್ದೂ ಇಷ್ಟು ದಿವಸ ನಾವು ಸಿನಿಮಾ ರಂಗದಲ್ಲಿ ನಾವು ಭಾಳ ಬಿಟ್ಟಿದ್ದೀವಿ ಬಲ್ತ್ಬಿಟ್ಟಿದ್ದೀವಿ ಅಂತ ಅನ್ಕೊಂಡು ಬಂದಂಥವ್ರು ಅದನ್ನು ಗುರ್ತಿಡ್ದು ಎಲ್ಲಿ ಮೋಸ ಆಗ್ತಾಯಿದೆ ಯಾಕೆ ಪ್ರೊಡ್ಯೂಸರ್ ಮೋಸಕ್ಕೆ ಈಗ ಒಂದು ಚೇಂಬರ್ ಮಾಡ್ತಾರೆ ಸೆಕೆಂಡ್ ಚೇಂಬರ್ ಮಾಡ್ತಾರೆ ತರ್ಡ್ ಚೇಂಬರ್ ಮಾಡ್ತಾರೆ ಚೇಂಬರ್ಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಬಟ್ ಅದರಿಂದ ಯೂಸ್ ಆಗಲ್ಲ ದೊಡ್ಡವ್ರು ಮನ್ಸು ಮಾಡಿ ಇದು ಎಲ್ಲಿ ಪೈರಸಿ ಆಗ್ತಿದೆ ಎಲ್ಲಿ ಲೀಕ್ ಆಗ್ತಾಯಿದೆ ಅದನ್ನು ತಡೆ ಹಿಡಿದ್ರೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿದು ಕೋಟ್ಯಾಂ ರೂಪಾಯಿ ನಷ್ಟ ಆಗ್ತಿರೋದನ್ನ ತಡೀಬೋದು ಬಟ್ ಏನು ಅಂತ ಗೊತ್ತಿಲ್ಲ ಈಗ ಸದ್ಯಕ್ಕೆ ಜಗ್ಗೇಶ್ ಸರ್ ಓಡಾಡ್ತಾ ಇದ್ದಾರೆ ಸ್ವಲ್ಪ ಅದು ನೋಡ್ತಾ ಇದ್ದೀನಿ ಸೊ ಒಳ್ಳೆ ಬೆಳವಣಿಗೆ ಇದೇನಾದರೂ ಒಂದು ಹಂತಕ್ಕೆ ಹೋಗಿ ಅದಕ್ಕೊಂದು ಕಡಿವಾಣ ಬಿದ್ದರೆ ಕನ್ನಡ ಇಂಡಸ್ಟ್ರಿ ಇವತ್ತೇನು ಲಾಸ್ ಆಗ್ತಾಯಿದೆ ಪ್ರೊಡ್ಯೂಸರ್ಗಳು ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ರೆ ನೆಕ್ಸ್ಟ್ ಸಿನಿಮಾಗೆ ಬರ್ತಾಯಿಲ್ಲ ಬಿಕಾಸ್ ಲಾಸ್ ಆಗ್ತಾ ನಾನು ನೂರು ಕೋಟಿಯಾಗಿ ಸಿನ್ಮಾ ಮಾಡಿ ಮೂವತ್ತು ಕೋಟಿಯಾಗಿ ಸಿನಿಮಾ ಮಾಡಿ ಒಂದು ಕೋಟಿ ರೂಪಾಯಿ ಬರೋದಿಲ್ಲ ಸುಮ್ಮನೆ ಹೇಳ್ತಾರೆ ಪೇಪರಲ್ಲಿ ನಾನು ಅಷ್ಟು ಕೋಟಿ ಸಂಪಾದಿಸಿದೆ ಇಷ್ಟು ಕೋಟಿ ಸಂಪಾದಿಸಿದೆ ರಿಯಾಲಿಟಿ ಅದಿಲ್ಲ ಹಂಗಿದ್ದಿದ್ರೆ ಹಳೇ ಪ್ರೊಡ್ಯೂಸರ್ಗಳು ಇವತ್ತಿಗೂ ನೂರ ಸಿನಿಮಾ ಮಾಡ್ತಾ ಇದ್ರಿಗೆ ಸಿನಿಮಾ ಮಾಡೋದು ಬಿಟ್ಬಿಟ್ಟು ರಾಜಕೀಯ ಮಾಡ್ಕೊಂಡಿದ್ದಾರೆ ಒಂದೇನಾಗ್ತಿದೆ ನೋಡಿ ನಾನು ಸಿನಿಮಾನ ಹತ್ತು ವರ್ಷದಿಂದ ಅರ್ಕೊಂಡು ಬಂದು ಇವತ್ತು ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಯಾಕೆ ನನಗೆ ಸಿನಿಮಾದ ಸ್ಟೆಪ್ ಬೈ ಸ್ಟೆಪ್ ಏನು ಮಾಡಿದ್ರೆ ಎಲ್ಲಿ ಕೆಲಸ ಆಗುತ್ತೆ ಎಲ್ಲಿ ರಿಲೀಸ್ ಮಾಡಬೇಕು ಎಲ್ಲಿ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ ನಾನು ಇನ್ನೂ ಎಲ್ಲ ಅಷ್ಟು ಕಲ್ತಿಲ್ಲ ಸಿನಿಮಾ ಮಾಡಿ ತೆರೆದ ಮುಂದೆ ತರೋದಕ್ಕೆ ಏನು ಪ್ರಯತ್ನ ಬೇಕು ಅದನ್ನ ನಾನು ಕಲ್ತ್ಕೊಂಡು ಸಿನಿಮಾ ಮಾಡ್ತಾ ಇದ್ದೀನಿ ಇಲ್ಲಿ ಏನಾಗ್ತದೆ ಯಾರೋ ಗೊತ್ತಿಲ್ಲದಾರೋರ ಹತ್ರ ಹಂಗಿ ಬರುತ್ತೆ ಹಿಂಗ್ ಬರುತ್ತೆ ಅಂತ ಹಾಕ್ಸ್ಬಿಡ್ತಾರೆ ಒಂದು ಕೋಟಿ ಆಗೋ ಜಾಗದಲ್ಲಿ ಎರಡು ಕೋಟಿ ಆಗೋಗುತ್ತೆ ಮೂರು ಕೋಟಿ ಆಗೋಗುತ್ತೆ ಸಿನಿಮಾ ರಿಲೀಸ್ ಮಾಡಿದ್ರೆ ಮೂರು ಜನನ ಅವರೇ ಕಳಿಸ್ಕೊಡ್ಬೇಕಾಗಿರುತ್ತೆ ಸೊ ಆ ಥರ ಆದಾಗ ಸಿನಿಮಾಗಳು ಓಡೋದಿಲ್ಲ ಪ್ರೊಡ್ಯೂಸರ್ ಮತ್ತೊಂದು ಸಿನಿಮಾಗೆ ಬರೋದಿಲ್ಲ ಈಗ ಬರೋರು ಕೂಡ ಅಷ್ಟೇ ಹೊಸಬರು ಬರ್ತಾರೆ ಒಂದು ಸಿನಿಮಾ ಮಾಡಿ ಎರಡನೇ ಸಿನಿಮಾಗೆ ಬರೋಲ್ಲ ಬಿಕಾಸ್ ಅವ್ರಿಗೆ ಗೊತ್ತು ಅವಾಗ ಲಾಸ್ ಆಗಿ ಆಗುತ್ತೆ ಅಂತ ಗೊತ್ತಾಗಿರುತ್ತೆ ಆಳುಬರು ಯಾಕೆ ಮಾಡ್ತಾಯಿಲ್ಲ ಅಂದರೆ ಇಷ್ಟೆಲ್ಲ ತೊಂದರೆಗಳು ಇಟ್ಕೊಂಡು ದುಡ್ಡು ಹಾಕಬೇಕು ಅವ್ರಿಗೆ ಏನು ದರ್ತಾನೆ ಇದೆಯಾ ಊರ್ಕ್ರ ಅವ್ರು ದುಡ್ಡು ಹಾಕೋಲ್ಲ ಯಾಕೆಂತಂದರೆ ಸಿನಿಮಾ ಓಡ್ತಾ ಇಲ್ಲ ಓಡಿದ್ರು ಕೂಡ ಪೈರಸಿಯಾಗಿ ಆಲ್ರೆಡಿ ನಾಳೆ ಇನ್ನೊಂದು ಬ್ಯಾಡ್ ನ್ಯೂಸ್ ಬಂದೇ ಬಂದಿರುತ್ತೆ ಅದು ಬೇರೆ ಯಾರು ನೋಡಿಕೊಂಡು ಮೊಬೈಲಲ್ಲೇ ಇರ್ತವೆ ಇನ್ನು ಥಿಯೇಟ್ರಿಗೆ ಇವ್ರು ಖರ್ಚು ಮಾಡೋದಕ್ಕೆ ಆಮೇಲೆ ಥಿಯೇಟ್ರ್ ಬಾಡಿಗೆ ಈಗ ಥಿಯೇಟ್ರ್ ಮೇಲೆ ಸುಮ್ಮನೆ ಇರ್ತಾರೆ ಥಿಯೇಟ್ರ್ ಕೊಡ್ತಿಲ್ಲ ಥಿಯೇಟ್ರ್ ಕೊಡ್ತಿಲ್ಲ ಥಿಯೇಟ್ರ್ ಪಾಪ ಅವರು ಸುಮ್ಮನೆ ಫ್ರೀಯಾಗಿ ನಡ್ಸೋಕ್ಕಾಯ್ತದ ಬಾಡಿಗೆ ಕೊಡಬೇಕು ಅಥವಾ ಏನೋ ಅವ್ರಿಗೆ ಥಿಯೇಟ್ರ್ ಟಿಕೆಟ್ ಯಾರು ಹೊರ್ ಕೊಟ್ಟಾಗಬೇಕಲ್ವಾ ಅದು ಅದಾದ್ರೂ ನಡೆಸ್ತಾರೆ ಸೊ ಇದು ಇಂಡಸ್ಟ್ರಿನಲ್ಲಿ ಸ್ವಲ್ಪ ಅದು ಇದು ಇದೆ ಬಗೆ ಹರಿಸ್ತಾರೆ ಅಂದ್ಕೊಂಡಿದ್ದೀನಿ ಹಿರಿಯರು ನಾವಿನ್ನೂ ಹೊಸಬರು ಖಂಡಿತ ಈ ಸಿನಿಮಾದಲ್ಲಿ ಖಂಡಿತ ಖಂಡಿತ ಬಜೆಟ್ಗಿಂತ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ನಿಲ್ಲುತ್ತೆ ನಮ್ಮದು ಏನಂತಂದರೆ ನಾನೀಗ ಹೊಸ ಆಗಿ ಒಂದು ಒಳ್ಳೆ ಲವ್ ಸ್ಟೋರಿ ಕೊಡಬೇಕು ನಾನಿನ್ನೂ ಹೊಸಪ್ಪ ನನಗೆ ಇನ್ನೂ ಪ್ರಯೋಗ ಮಾಡೋದಕ್ಕೆಲ್ಲ ಟೈಮ್ ಇದೆ ಏಜ್ ಇದೆ ಅಂದ್ಕೊಂಡಿದ್ದೀನಿ ಇನ್ನೊಂದು ಐದು ವರ್ಷನೋ ಹತ್ತು ವರ್ಷನೋ ಹತ್ತು ವರ್ಷನೋ ಹದಿನೈದು ಇದ್ದರೆ ಅದೆಲ್ಲ ಮಾಡ್ಬೋದು ನನ್ನ ಸ್ಟಾರ್ಟಪ್ ಹೆಂಗಿರಬೇಕು ಒಂದು ಸಿನಿಮಾ ಎರಡನೇ ಸಿನ್ಮಾ ಅದಕ್ಕಿಂತ ಬೆಸ್ಟ್ ಆಗಿ ಬೆಟರ್ ಆಗಿ ಒಂದು ಎಲ್ಲರೂ ಕೂತ್ಕೊಂಡು ನೋಡೋ ಥರ ಒಂದು ಲವ್ ಸ್ಟೋರಿ ಕೊಡಬೇಕು ಅನ್ನೋದು ನನ್ನಲ್ಲೂ ಇತ್ತು ನನ್ನ ಅಣ್ಣ ಸ್ವಂತ ಅಕ್ಕ ತಂಗಿರೋ ಅಣ್ಣ ತಮ್ಮಂದ್ರೆ ನೋಡಿ ಹಳೆ ಸಿನಿಮಾ ನೋಡಿದ್ರು ಹೇಳೋದಿಲ್ಲ ಇನ್ನೊಂದು ಸ್ವಲ್ಪ ಒಳ್ಳೆ ಕ್ಯೂಟಾಗಿರೋ ಲವ್ ಸ್ಟೋರಿ ಕೊಡ್ಬೋದಿತ್ತಲ್ಲ ಅಂತಂದರು ಸೊ ಒಂದು ಒಳ್ಳೆ ಲವ್ ಸ್ಟೋರಿನೇ ತಗೊಂಡು ಮಾಡ್ತಾಯಿದ್ದೀನಿ ಸರ್